ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಸಾಬುದಾನಿ ವಡಿ ಹೆಂಗೆ ಮಾಡೋದಂತ ಹೇಳ್ಕೊಡ್ತೇನೆ ನೋಡ್ರಿ. ಇಲ್ಲಿ ಒಂದು ಕಪ್ನಷ್ಟು ಸಾಬುದಾನಿ ತೊಗೊಂಡಿದ್ದೀನಿ. ಅದು ಚೆನ್ನಾಗಿ ನೆನೆಹಾಕಿಟ್ಟಿರ್ತೇನೆ ರೀ. ಈಗ ರಾತ್ರಿ ಮಾಡ್ಬೇಕಂದ್ರೆ ನಾವು ಬೆಳಗ್ಗೆ ನೆನೆಹಾಕ್ಬೇಕ್ರಿ, ನಾವು ಬೆಳಗ್ಗೆ ಮಾಡ್ಬೇಕಂದ್ರೆ ರಾತ್ರಿ ನೆನೆ ನೆನೆಹಾಕ್ಬೇಕ್ರಿ. ನೋಡ್ರಿ, ಸಾಬುದಾನಿ ಹೀಗಾಗಿರ್ಬೇಕು. ಒಂದು ಕಪ್ನಷ್ಟು ಸಾಬುದಾನಿ ತೊಗೊಂಡೇನಿ ರೀ. ಮತ್ತು ಇಲ್ಲೇ ಮೇನ್ ಆಲೂಗಡ್ಡೆ ಬೇಕ್ರಿ. ಆಲೂಗಡ್ಡೆ ಒಂದು ಎರಡು ತೊಗೊಂಡೇನಿ. ಸಣ್ಣದಿದ್ರೆ ಮೂರು ತೊಗೋಬೋದು ರೀ, ದೊಡ್ಡವಿದ್ರೆ ಎರಡು ತೊಗೋಬೋದು ರೀ. ಇವ್ನ ಚೆನ್ನಾಗಿ ಹೀಗೆ ಸ್ಪೂನಿಲೆ ಒಂದು ಇದು ಇಲ್ದಂಗೆ ಹಿಂಗೆ ಸ್ಮ್ಯಾಶ್ ಮಾಡ್ಕೊತೇನೆ ರೀ. ಆಮೇಲೆ ಇಲ್ಲಿ ಅರ್ಧ ಕಪ್ದಷ್ಟು ಇದು ತೊಗೊಂಡಿದ್ದೇನೆ ರೀ. ಹುರಿದಂಥ ಶೇಂಗಾ ಕಾಳನ್ನು ಫುಲ್ಲ ಪೌಡ್ರ್ ಮಾಡ್ಕೋಬಾರ್ದು ರೀ, ಸ್ವಲ್ಪ ಪೌಡ್ರ್ ಮಾಡ್ಕೋಬೇಕ್ರಿ. ಆಮೇಲೆ ಜೀರಿಗೆ, ಲಿಂಬೆಹಣ್ಣು, ಸ್ವಲ್ಪ ಸಕ್ರೆ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು. ಹಂಗಂದ್ರೆ ಹೆಂಗೆ ಮಾಡೋದು ನೋಡೋಣ ಬರ್ರಿ. ನೋಡಿರಿ, ಒಂದು ಕಪ್ ಸಾಬುದಾನಿಗೆ ನಾನು ಒಂದು ಕಪ್ನಷ್ಟು ಕುದಿಸಿದಂಥ ಆಲೂಗಡ್ಡೆ ನೀವು ತುರ್ಕೋಬೋದ್ರಿ, ಇಲ್ಲಾಂದ್ರೆ ಅದನ್ನು ಹಂಗೆ ಚಮಚೆಲೆ ಸಣ್ಣ ಮೆತ್ತಗೆ ಮಾಡ್ಕೊಂಡ್ಬಿಡ್ಬೇಕ್ರಿ. ಆಮೇಲೆ ಅರ್ಧ ಕಪ್ನಷ್ಟು ಈ ಹುರಿದಿಟ್ಟಂಥ ಶೇಂಗಾ ಕಾಳು ಚೆನ್ನಾಗಿ ಹುರ್ಕೊಂಡು ಆಮೇಲೆ ಅದನ್ನು ಅಬಡ ಜಬಡ ಮಾಡ್ಕೋಬೇಕ್ರಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತೇನೆ ರೀ. ಆಮೇಲೆ ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಕೊತೇನೆ. ಆಮೇಲೆ ಇಲ್ಲೇ ಸಣ್ಣಗೆ ಹೆಚ್ಚಿದಂಥ ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು ಈಗ ಸೇರಿಸ್ಕೊತೇನೆ ರೀ. ಆಮೇಲೆ ಲಿಂಬೆಹಣ್ಣು ಒಂದು ಸ್ವಲ್ಪ ಹಿಂಡ್ಕೊತೇನೆ ರೀ. ನೋಡಿರಿ, ಒಂದು ಅರ್ಧ ಲಿಂಬಿನಷ್ಟು ಹರ್ಕೊ ಹಿಂಡ್ಕೊಂಡೆ. ಆಮೇಲೆ ಒಂದು ಚಮಚದಷ್ಟು ಸಕ್ಕರೆಯನ್ನು ಸೇರಿಸ್ಕೊತೇನೆ ರೀ. ಈಗ ಇದನ್ನು ನಾವು ಚಲೋತ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಭಾಳ ಸರಳವಾಗೈತ್ರಿ, ಆಮೇಲೆ ಭಾಳ ರುಚಿಯಾಗಿರ್ತೈತಿ. ಹುಡುಗರಿಗೆಲ್ಲ ಇಷ್ಟ ಆಕೈತಿ, ದೊಡ್ಡವ್ರಿಗೆ ಇಷ್ಟ ಆಕೈತಿ. ನೋಡಿರಿ, ಒಂದು ಸ್ವಲ್ಪ ಇದ್ರಾಗ ತಿನ್ನು ಸೋಡಾ ಅಂತೇವಲ್ರಿ, ಸೋಡಾ ಮಿಕ್ಸ್ ಮಾಡ್ಕೊತೀನಿ. ನೋಡಿರಿ, ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಉಂಡೆಗಳನ್ನಾಗಿ ಮಾಡಿ ಆಮೇಲೆ ಎಣ್ಣೆ ಕಾಯಕ್ಕೆ ಇಟ್ಟೇನ್ರಿ ನಾ ಆಲ್ರೆಡಿ. ಈಗ ಎಣ್ಣೆ ಕಾಯಕ್ಕೆ ಕುಂತೈತಿ ನೋಡ್ರಿ. ಇವನ್ನ ಹಿಂಗೆ ಉಂಡೆಗಳಾಗಿ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಹಚ್ಕೊಂಡು ನಾವು ಉಂಡೆ ಮಾಡಿ ಹಿಂಗೆ ಮಾಡಿಡ್ತೇನೆ ರೀ. ನಡಕ್ಕಿದು ಮಾಡಿ ಒಂದು ಚಲೋತ್ನಾಗಿ ಹಿಂಗೆ ಮಾಡ್ಕೋಬೇಕ್ರಿ. ಇಷ್ಟಿಷ್ಟು ಸೈಜ್ ಮಾಡಿ ಇಟ್ಟಿರ್ತೇನೆ ನೋಡ್ರಿ ನಾನು. ಸೊ ಸ್ವಲ್ಪ ಎಣ್ಣೆ ಹಚ್ಕೊಂಡು ಮಾಡ್ಕೋಬೇಕ್ರಿ ಅಂಟಕತ್ತಂದ್ರೆ. ನೋಡ್ರಿ, ಹಿಂಗೆ ಮೊದಲು ಮಾಡಿಟ್ಕೊಂಡಿರಿ. ಈಗ ಎಣ್ಣೆ ಕಾದೈತಿ, ಎಣ್ಣೆಗ ಸಾವಕಾಶ ಬಿಡ್ಬೇಕ್ರಿ. ಮೀಡಿಯಮ್ ಇದ್ರಾಗಿಟ್ಟು ಇದು ಮಾಡ್ಕೋಬೇಕ್ರಿ. ಇವು ಭಾಳ ಒಂದು ಸ್ವಲ್ಪ ಬೇಯಕ್ಕೆ ಟೈಮ್ ಬೇಕ್ರಿ. ನೋಡ್ರಿ, ರುಚಿ ರುಚಿಯಾದಂತಹ ಸಾಬುದಾನಿ ವಡಿ ರೆಡಿ ಆದವು ನೋಡ್ರಿ. ಅವು ಸಾಬುದಾನಿ ವಡಿನ ಒಂದೊಂದು ಹಾಕಿ ಸಾವಕಾಶ ಸಣ್ಣ ಉರಿ ಇಟ್ಟು ಬೇಯಿಸ್ಬೇಕ್ರಿ, ಇಲ್ಲಾಂದ್ರೆ ಇದ್ರೊಳಗೆ ಅಳ್ತಾವು. ಮತ್ತು ಆಲೂಗಡ್ಡೆನೂ ಚೆನ್ನಾಗಿ ಮ್ಯಾಸ್ ಮಾಡ್ಕೋಬೇಕು, ಇಲ್ಲಾಂದ್ರೆ ಸಣ್ಣಾಗಿ ತುರ್ಕೋಬೇಕು. ನೋಡ್ರಿ, ನೀವು ಎಲ್ಲರೂ ಒಮ್ಮೆ ಮನ್ಯಾಗ ಮಾಡಿರಿ, ದೊಡ್ಡವ್ರಿಗೆ ಸಣ್ಣವ್ರಿಗೆ ಎಲ್ಲರಿಗೆ ತಿನ್ನಾಕ ಭಾಳ ರುಚಿಯಾಗಿರ್ತಾವು ಅಂತ ಹೇಳ್ತಾ Balashankar Recipes ನೋಡುತ್ತಿರುವ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.